ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹೆತ್ತ ತಾಯಿಯು ದೇವಿ ಜನ್ಮದಾತ ದೇವ, ಶಾಸ್ತ್ರ ಶ್ರುತಿ ವೇದಗಳೆಂದೇ ತಿಳಿತೆನಗೆ ತಂದೆ, ತಂದೆ ತಾಯಿಗೆ ಮಿಗಿಲು ದೇವರಿಲ್ಲೋ ನಿನಗೆ, ತಿಳಿಯಲು ಬಂದೆ ತಿಳಿಸೆನಗೆ ತಂದೆ, ಸಿದ್ಧಾರೂಢ ಶಿವನೇ ಬಲು ದೂರದಿ ಭವನೇ ಅಂತ ಹೇಳಿ ಬಹಳ ಸುಂದರವಾಗಿ ಒಂದು ವಿಷಯವನ್ನು ಹೇಳ್ತಾರೆ ಇಲ್ಲಿ. ಏನಂದ್ರೆ, ಮೂವತ್ತಾರು ಕೋಟಿ ದೇವತೆಗಳು ಇದ್ದಿದ್ದು ನಿಜ. ಸನಾತನ ಧರ್ಮ ನಮ್ಮ ಧರ್ಮ ಏನು ಹೇಳ್ತೈತಿಪ್ಪ ಅಂದ್ರೆ ಮೂವತ್ತಾರು ಕೋಟಿ ದೇವತೆಗಳದಾವಂಥೇಳಿ ನಿಸ್ಸಂಶಯವಾಗಿ ಅದನ್ನು ನಾವು ನಂಬೋಣ. ಆದ್ರೆ ಅದೇ ಸನಾತನ ಧರ್ಮ, ಅದೇ ನಮ್ಮ ಧರ್ಮ ಏನು ಹೇಳ್ತೈತಿ ಅಂದ್ರೆ, ಹೆತ್ತ ತಾಯಿಯು ದೇವಿ ಜನ್ಮದಾತ ದೇವ, ಶಾಸ್ತ್ರ ಶ್ರುತಿ ವೇದ ಪುರಾಣಗಳಿಂದೆ ತಿಳಿತೆನಗೆ ತಂದೆ, ತಂದೆ ತಾಯಿಗೆ ಮಿಗಿಲು ದೇವರಿಲ್ಲೋ ನಿನಗೆ. ಶಾಸ್ತ್ರ ಶ್ರುತಿ ವೇದ ಪುರಾಣ ಇವುಗಳಿಂದನ ನಮಗೆ ಗೊತ್ತಾತು ಮೂವತ್ತಾರು ಕೋಟಿ ದೇವತೆಗಳದಾವಂಥೇಳಿ. ಹೊಳ್ಳಿ ಇವುಗಳಿಂದನ ನಮಗೆ ಗೊತ್ತಾಕತಿ ಏನಂದ್ರೆ ತಂದೆ ತಾಯಿಯನ್ನು ಮೀರಿದಂತಹ ದೇವರಿಲ್ಲ ಅಂಥೇಳಿ. ಎಷ್ಟೊಂದು ಇದರೊಳಗೆ ಅರ್ಥ ತುಂಬೈತಿ, ನಾವು ತಿಳ್ಕೊಳ್ಳುವಂಥದ್ದೈತಿ ಸ್ಪಷ್ಟ. ನಮ್ಮ ತಂದೆ ತಾಯಿಗಳನ್ನ ನಮಗೆ ನಿಜವಾದ ದೇವರು, ಇಷ್ಟು ಸ್ಪಷ್ಟ ಮಾಡಿಕೊಳ್ರಿ. ವಿವೇಕಾನಂದರು ತಮ್ಮ ತಂದೆಯವರಾದಂಥ ದುರ್ಗಾಚರಣ ದತ್ತ ಅವ್ರ ಜೊತೆ ಜಗಳಾಡ್ತಿದ್ರಂತವ್ರು. ನೀ ಏನು ಕೊಟ್ಟಿ ನನಗೆ, ನೀ ಏನು ಕೊಟ್ಟಿ ನನಗೆ ಅಂತಿದ್ರಂತವ್ರು. ಬರೇ ಬಡತನ ಕೊಟ್ಟು ತ್ರಾಸು ಕೊಟ್ಟಿ ಅಂತ ತಮ್ಮ ತಂದೆಗೆ ಅಂತಿದ್ರಂತ. ಒಂದು ದಿವಸ ಅವ್ರ ತಂದೆಯವರು ಸ್ವಾಮಿ ವಿವೇಕಾನಂದರನ್ನ ಕೈ ಹಿಡಿದ ಒಂದು ದೊಡ್ಡ ಕನ್ನಡಿ, ಆ ಕನ್ನಡಿ ಮುಂದೆ ನಿಲ್ಲಿಸಿರು. ಆ ಕನ್ನಡಿ ಒಳಗೆ ಅವರ ಶರೀರವನ್ನು ತೋರಿಸಿ, ನಿನಗೇನು ಕೊಟ್ಟೆ ನಿನಗೇನು ಕೊಟ್ಟೆನಂತ ಕೇಳ್ತೀಯಲ್ಲ, ಈ ಒಂದು ಶರೀರವನ್ನು ನಾನು ನಿನಗೆ ಕೊಟ್ಟೇನಿ ಅಂದ್ರವರು. ಈ ಜನ್ಮ ಹುಟ್ಟಲಿಕ್ಕೆ ಕಾರಣ ಯಾರು? ಈ ಶರೀರ ಹುಟ್ಟಿ ಬರಲಿಕ್ಕೆ ತಂದೆ ತಾಯಿಗಳನ್ನ ಕಾರಣ. ದೇವರ ಅದಾನೋ ಅಥವಾ ಇಲ್ಲೋ ಅದು ಆಮೇಲಿನ ವಿಷಯ, ಪಾಪ ಪುಣ್ಯ ಅದು ಆಮೇಲಿನ ವಿಷಯ. ಆದ್ರೆ ಈ ಶರೀರ ಹುಟ್ಟಲಿಕ್ಕೆ ಮೂಲ ಕಾರಣಿ ಪುರುಷರನ್ನ ತಂದೆ ತಾಯಿಗಳದಾರ. ಈ ಶರೀರವನ್ನು ಆಧಾರವಾಗಿಟ್ಕೊಂಡ ನೀ ಸಾಧಿಸಬೇಕು. ಇಲ್ಲೇ ನೀ ಏನು ಮಾಡಬೇಕಪ್ಪ ಅಂತಂದ್ರೆ ಸತ್ಯವನ್ನು ಅರಿತುಕೊಂಡು ಸುಖಿ ಆಗಬೇಕಾಗ್ಯದ. ಅದಕ್ಕೆ ತಂದೆ ತಾಯಿನ ದೇವರನ್ನೋದನ್ನು ಎಂದೂ ಮರಿಬಾರ್ದು. ಸಂತ ಶಿಶುನಾಳ ಶರೀಫರು ತಮ್ಮ ಹೆಂಡತಿಗೆ ಹೇಳ್ತಾರೆ, ನನಗೊಂದು ಅರಿವಿ ಗಂಟು ಕಟ್ಟಿಕೊಡು, ಮಕ್ಕಾ ಮದೀನಾಕ್ಕೆ ಹೋಗಿ ಬರ್ತೇನೆ ಅಂತ ಹೇಳ್ತಾರೆ ಅವ್ರು. ಆವಾಗ ಅವ್ರ ಹೆಂಡತಿ ಏನು ಮಾಡ್ತಾಳಂದ್ರೆ, ಅಲ್ಲೇ ಅವ್ರ ಹೊಲದಾಗ ಹಿತ್ತಲದಾಗ ಶರೀಫರನ್ನು ಕರ್ಕೊಂಡು ಹೋಗಿ ಶರೀಫರ ತಂದೆ ತಾಯಿಗಳನ್ನು ಅಲ್ಲಿ ಸಮಾಧಿ ಮಾಡಿರ್ತಾರೆ. ಈ ಮಕ್ಕಾ ಮದೀನ ಬಿಟ್ಟು ಮತ್ಯಾವ ಮಕ್ಕಾ ಮದೀನಕ್ಕೆ ಹೋಗಾಮದಿ ಅಂತ ಕೇಳ್ತಾಳಾಕಿ. ನೋಡ್ರಿ, ತಂದೆ ತಾಯಿಗಳನ್ನು ಅಷ್ಟು ಗೌರವಿಸಬೇಕು, ಅವರನ್ನು ಅಷ್ಟು ಪ್ರೀತಿಸಬೇಕು, ಅವರ ಮನಸ್ಸನ್ನು ನೋಯ್ದಂಗೆ ನಡ್ಕೊಳ್ಬೇಕು. ಇದಕ್ಕಿಂತ ದೊಡ್ಡ ಧರ್ಮ ಮತ್ತೊಂದಿಲ್ಲ. ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್ ಅಂತ ಹೇಳಿ ಪಂಢರಪುರದ Panduranga ನನ್ನು ಮಂಗಲಂ ಭಗವಾನ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯರ್ಧನೋ ಹರಿಹಿ ಅಂತ ಹೇಳಿ Panduranga ನನ್ನು ಸ್ತುತಿ ಮಾಡ್ತಾರೆ. Panduranga ಎದಕ್ಕಾಗಿ ಭೂಮಿಗೆ ಬಂದ, ಪಂಢರಪುರದಲ್ಲಿ ಯಾಕೆ ನೆಲೆಸಿದ, ಆ ಇತಿಹಾಸವನ್ನು ತೆಗೆದು ನೋಡಿದಾಗ ನಮಗೆ ಗೊತ್ತಾಗತೈತಿ. ಇದಕ್ಕೆಲ್ಲ ಮುಖ್ಯ ಕಾರಣ ಪುಂಡಲೀಕ ಅನ್ನುವ ಒಬ್ಬ ಮಹಾತ್ಮ. ಅದಕ್ಕೆ ಪುಂಡಲೀಕ ವರದ ಹರಿ ವಿಠ್ಠಲ ಅಂತ ಕರೆದರು. ಪುಂಡಲೀಕನಿಗೆ ವರವನ್ನು ಕೊಡಬೇಕಂತ ಹೇಳಿಕಾರ ಭೂಮಿಗೆ ಇಳಿದ. ಜಗಿ ಪ್ರಕಟಲ ತೋ ಜಗಜೇಟಿ ಆಲಾ ಪುಂಡಲಿಕಾಚ ಬೇಟಿ ಪಾಹುನ ಸೇವಾ ಕರಿ ಥಾಂಬಲಾ ಹರಿ ತೋಪಹ ವಿಠೇವರಿ ಅಂಥೇಳಿ ಮರಾಠಿ ಒಳಗೆ ಭಾಳ ಚಂದ ಹೇಳ್ತಾರೆ. ಜಗತ್ತನ್ನಾಳುವಂಥ ಜಗಜೇಟಿ ಜಗತ್ತಿನೊಳಗೆ ಪ್ರಕಟಿಸಿದ, ಭೂಮಿಗೆ ಇಳಿದ.
ಸೇವೆಯನ್ನು ಮಾಡುವಂತಹ ಭಕ್ತನನ್ನು ನೋಡಿ ಅಲ್ಲೇ ಇಟ್ಟಂಗಿ ಮೇಲೆ ನಿಂತ ಅಂತ ಹೇಳ್ತಾರೆ. ಪುಂಡಲೀಕ ಪಂಡರಾಪುರದೊಳಗೆ ಒಬ್ಬ ಸ್ಥಿತಿವಂತ ಗೃಹಸ್ಥ, ಹೆಂಡತಿ ಅದಾಳ, ತಂದೆ ತಾಯಿ ಅದಾರ. ವರ್ಷಕ್ಕೊಂದು ಸಾರಿ ಕಾಶಿ ಯಾತ್ರೆ ಮಾಡ್ತಿದ್ದ. ಕಾಶಿ ಯಾತ್ರೆ ಮಾಡುವಾಗ ಹೆಂಗೆ ಹೋಗವಂದ್ರ ಅವ ತನ್ನ ಹೆಂಡತಿಯ ಕಾಲು ನೋಯ್ತಾವಂಥೇಳಿ ಆಕಿನ ಹೆಗಲ ಮೇಲೆ ಕುಂಡ್ರಿಸ್ಕೊಳ್ಳವ, ತನ್ನ ವೃದ್ಧ ತಂದೆ ತಾಯಿಗಳ ಹೆಗಲ ಮೇಲೆ ವಜ್ಜೆ ಹೇರವ, ಅವ್ರ ಕೈಯಾಗ ಎಲ್ಲ ಕೈಚೀಲಗಳು ಕೊಡವ. ಎಲ್ಲರೂ ನೋಡಿ ನಗತಿದ್ರು, ಎಂಥ ಮಗಪ್ಪ ಇವ, ತಂದೆ ತಾಯಿಗಳ ಮೇಲೆ ವಜ್ಜೆ ಹೇರಿ ಕರ್ಕೊಂಡು ಹೊಕ್ಕಾನ, ಹೆಂಡತಿನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಹೊಕ್ಕಾನ. ಅವ ಅದನ್ನು ವಿಚಾರ ಮಾಡ್ತಿರ್ಕಿಲ್ಲ. ಅಲ್ಲೇ ಒಬ್ಬವ ಚಪ್ಪಲಿ ಹೊಲಿತಿದ್ದ. ಪುಂಡಲೀಕನನ್ನು ಕೇಳ್ತಾನ, ಎಲ್ಲಿ ಹೊಂಟಿಪ್ಪ ಅಂಥೇಳಿ. ಇಲ್ಲ, ನಾನು ಕಾಶಿಗೆ ಹೊಂಟೇನೆ ಅಂತ ಹೇಳಿದ. ಹಂಗಂದ್ರೆ ನಾವೊಂದು ದುಡ್ಡು ಕೊಡ್ತೀನಿ, ಈ ದುಡ್ಡನ್ನು ಒಯ್ದು ಗಂಗೆಗೆ ಅರ್ಪಣೆ ಮಾಡಪ್ಪ ನನ್ನ ಹೆಸರಿನಿಂದ ಅಂತ ಹೇಳಿದ. ಆತಂಥೇಳಿ ಪುಂಡಲೀಕ ಅದನ್ನು ತಗೊಂಡ. ಕಾಶಿಗೆ ಹೋಗಿ ಸ್ನಾನ ಮುಗಿಸಿ ಆ ಚಪ್ಪಲಿಯನ್ನು ಮಾಡುವಂಥ ಪುಣ್ಯಾತ್ಮ ಕೊಟ್ಟಂಥ ದುಡ್ಡನ್ನು ಗಂಗೆ ಒಳಗೆ ಹಾಕಿದ. ಗಂಗೆಯ ಕೈ ಮ್ಯಾಲೆ ಬಂದವ್ರಿ. ಮ್ಯಾಲೆ ಬಂದ ಒಂದು ವಜ್ರದ ತೋಡೆ ಅಂತಾರಲ್ಲ, ಬಳಿ ತೆಗೆದು ಕೊಟ್ಲು. ಇದನ್ನು ಒಯ್ದು ಆ ಭಕ್ತನಿಗೆ ಕೊಡಪ್ಪ ಅಂಥೇಳಿ. ಈ ವಿಷಯವನ್ನು ತನ್ನ ಹೆಂಡತಿಗೆ ಹೇಳಿದ ಪುಂಡಲೀಕ. ಆವಾಗ ಹೆಂಡತಿ ಹೇಳ್ತಾಳ, ನಾವಿರೋದು ಕಾಶಿ ಒಳಗೆ, ಅವ ಇರೋದು ಪಂಡ್ರಾಪುರದಾಗ, ಇಲ್ಲಿ ವಜ್ರದ ಬಳಿ ಕೊಟ್ಟಾಳಂತ ಅವಾಗೇನು ಗೊತ್ತಾಕತಿ, ನಾನು ಹಾಕೋತೇನೆ ಅಂತೇಳಿ ತಾನ ಹಾಕೊಂಡ್ಲಕ್ಕಿ. ಪುಂಡಲೀಕ ಪಂಡ್ರಾಪುರಕ್ಕೆ ಬಂದ ಕರೆ ಹೇಳಲಿಲ್ಲ. ಸ್ವಲ್ಪ ದಿವಸನೊಳಗೆ ಪುಂಡಲೀಕನ ಹೆಂಡತಿ ಕೈಯೊಳಗೆ ಹಾಕೊಂಡು ಅಡ್ಡಾಡುವಂಥ ಆ ಸುಂದರವಾದ ಬಳೆಯನ್ನು ಮಹಾರಾಣಿ ನೋಡಿದ್ಲು. ಅದು ನನಗೆ ಬೇಕಂತ ಹಠ ಹಿಡಿದ್ಲು. ಆವಾಗ ರಾಜ ಆಜ್ಞೆ ಮಾಡದಂತ ತರಿಸಿದ. ರಾಣಿ ಹೇಳ್ತಾಳ, ಒಂದೇ ಬಳಿ ಇರಕ್ಕೆ ಸಾಧ್ಯ ಇಲ್ಲ, ಇನ್ನೊಂದು ಐತಿ, ಅದು ಬೇಕಂದ್ಲು. ರಾಜ ಮತ್ತೆ ಆಜ್ಞೆ ಮಾಡ್ತಾನೆ ಪುಂಡಲೀಕನಿಗೆ, ನಾಳೆ ಬೆಳಗಾಗೋದ್ರೊಳಗೆ ಇನ್ನೊಂದು ಬಳಿ ತಂದು ಸರಳ ಆತು, ಇಲ್ಲ ಅಂದ್ರೆ ನಿನಗೆ ಕಠೋರವಾದ ಶಿಕ್ಷೆಯನ್ನು ವಿಧಿಸ್ತೀನಿ ಅಂದ.
ಆವಾಗ ಪುಂಡಲೀಕ ವಿಚಾರ ಮಾಡಿದ, ಬೆಳತನಕ ಏನು ಮಾಡ್ಬೇಕಿನ್ನಂತ ಹೇಳಿ ಬೆಳಗ್ಗೆ ಎದ್ದವನನ್ನ ಆ ಚಪ್ಪಲಿಯನ್ನು ಹೊಲಿಯುವಂಥ ಪುಣ್ಯಾತ್ಮನ ಹಂತಕ್ಕೆ ಹೋದ. ಇನ್ನೊಂದು ದುಡ್ಡು ಕೊಡು ಅಂದ. ಯಾಕಂತ ಕೇಳಿದ. ನಡೆದಂಥ ಘಟನೆಯನ್ನೆಲ್ಲ ಹೇಳಿದ. ನಿನಗೆ ಕೊಡು ಅಂತ ಹೇಳ್ಕಾರ ಗಂಗೆ ಬಳಿ ಕೊಟ್ಟಿದ್ಲಪ್ಪ, ಅದನ್ನು ನನ್ನ ಹೆಂಡತಿಗೆ ಕೊಟ್ಟು ಮೋಹಿತನಾದಿ ಅಂತ ಅಂದ. ಆವಾಗ ಆ ಚಪ್ಪಲಿಯನ್ನು ಹೊಲಿಯವ ಹೇಳ್ತಾನ, ಅಷ್ಟರ ಸಂಬಂಧ ಕಾಶಿಗೆ ಯಾಕೆ ಹೊಕ್ಕಿದಿ? ಅಲ್ಲಿ ಒಂದು ಕಲ್ಲು ಬಾನಿ, ಅದರೊಳಗೆ ಚರ್ಮವನ್ನು ತೊಳಿಲಿಕ್ಕೆ ಚಪ್ಪಲಿಯನ್ನು ಹದ ಮಾಡಲಿಕ್ಕೆ ನೀರು ತುಂಬಿತ್ತು. ಅದ ನೀರಿನೊಳಗೆ ಗಂಗೆಯನ್ನು ಸ್ಮರಿಸಿ ಒಂದು ದುಡ್ಡನ್ನು ಚಪ್ಪಲಿ ಹೊಲೆಯ ಹಾಕಿದ. ಮತ್ತು ಗಂಗೆಯ ಕೈ ಆ ನೀರಿನೊಳಗಿಂದ ಬಂದು ಮತ್ತೊಂದು ಬಳಿಯನ್ನು ತೆಗೆದುಕೊಟ್ಲು. ಅದನ್ನು ಪುಂಡಲೀಕಗೆ ಕೊಟ್ಟ. ಪುಂಡಲೀಕ ಹೋಗಿ ಆ ರಾಜಾಗ ಕೊಟ್ಟ. ರಾಜ ನೋಡಿದ, ಎರಡು ಬಳಿ ಮಾಯಾದು, ಇದೇನೋ ದೈವಿ ಶಕ್ತಿ ಅಂತ ಹೇಳಿ ತಿಳ್ಕೊಂಡು ಪುಂಡಲೀಕನನ್ನು ರಾಜ ಬಿಟ್ಟ. ಪುಂಡಲೀಕ ನೇರವಾಗಿ ಎಲ್ಲಿ ಬಂದಪ್ಪ ಅಂತಂದ್ರೆ ಚಪ್ಪಲಿ ಹೊಲೆಯವನಂತೆಕ್ ಬಂದ. ನೀ ಯಾವ ದೇವರನ್ನು ಪೂಜೆ ಮಾಡಿದಿ, ಯಾವ ವ್ರತವನ್ನು ಮಾಡಿದಿ, ಯಾವ ಮಾರ್ಗವನ್ನು ಅನುಸರಿಸಿ ಈ ಶಕ್ತಿಯನ್ನು ಪಡ್ಕೊಂಡಿ ಅಂತ ಹೇಳಿ ಪುಂಡಲೀಕ ಕೇಳಿದ. ಆವಾಗ ಚಪ್ಪಲಿಯನ್ನು ಹೊಲಿಯುವಂಥ ಪುಣ್ಯಾತ್ಮ ಹೇಳಿದ ಏನಂದ್ರೆ, ನಾ ಯಾವ ದೇವರಂತೆಗೂ ಹೋಗಿಲ್ಲ, ಯಾವ ವ್ರತ ನಿಯಮಾದಿಗಳನ್ನು ಮಾಡಿಲ್ಲ. ನಮ್ಮ ಮನೆಯೊಳಗೆ ವಯಸ್ಸಾದಂಥ ನನ್ನ ತಂದೆ ತಾಯಿಗಳಿದ್ದಾರೆ, ಅವರ ಸೇವೆಯನ್ನು ಮಾತ್ರ ಅವರ ಮನಸ್ಸನ್ನು ನೋಯಿಸದಂಗೆ ಮಾಡಿದ್ದೇನೆ ಅಂತಂದ. ಆವಾಗ ಪುಂಡಲೀಕಗ ತನ್ನ ತಪ್ಪಿನ ಅರಿವಾಗಿ ತನ್ನ ತಂದೆ ತಾಯಿಗಳ ಸೇವಾ ಇಷ್ಟು ಮಾಡಾಕತ್ತ ಅಂದ್ರೆ ತಂದೆ ತಾಯಿಯ ಪಾದದಲ್ಲಿನ ಚಾರುಧಾಮಗಳನ್ನು ಕಂಡ, ಮುಕ್ಕೋಟಿ ದೇವತೆಗಳನ್ನು ಕಂಡ, ಧನ್ಯನಾದೆ ಅಂತ ಹೇಳ್ಕಾರ ತನ್ನನ್ನು ತಾ ತನ್ನ ತಂದೆ ತಾಯಿಗಳ ಸೇವೆಗಾಗಿನ ಸಮರ್ಪಿಸಿಕೊಂಡು ಬಿಟ್ಟ. ಈ ಯಾವ ರೀತಿಯಿಂದ ತಂದೆ ತಾಯಿಗಳ ಮೇಲೆ ಭಕ್ತಿ ಮಾಡಾಕತ್ತ ಅಂದ್ರೆ ಸಾಕ್ಷಾತ್ ವೈಕುಂಠದ ಪತಿ ಶ್ರೀಮನ್ನಾರಾಯಣ ಪುಂಡಲೀಕನನ್ನು ಭೇಟಿ ಆಗಬೇಕು ಅನ್ನುವಂಥ ಭಾವ ಬರಾಕತ್ತಿ ನೋಡ್ರಿ. ಆವಾಗ ಅವನ ತಂದೆ ತಾಯಿಗಳಿಗೆ ಕಾರಣಾಂತರಗಳಿಂದ ಕಣ್ಣು ಹೋಗಿರ್ತಾವ. ಒಬ್ಬ ವೈದ್ಯನ ರೂಪದೊಳಗೆ ಸಾಕ್ಷಾತ್ Panduranga ಆ ಪುಂಡಲೀಕನ ಹಂತಕ್ಕೆ ಬಂದು ಒಂದು ಮಾತು ಹೇಳ್ತಾನೆ, ಏನಂದ್ರೆ, ನಿನ್ನ ತಂದೆ ತಾಯಿಗಳಿಗೆ ಒಂದು ಆಯುರ್ವೇದ ಔಷಧಿಯನ್ನು ಕೊಡ್ತೇನೆ, ಆ ಔಷಧಿಯನ್ನು ಇವತ್ತು ಸಾಯಂಕಾಲ ಅವರಿಗೆ ಕೊಡಬೇಕು. ನಾಳೆ ಸೂರ್ಯೋದಯ ಆಗುವವರೆಗೂ ಸಹಿತ ನಿನ್ನ ತಂದೆ ತಾಯಿಗಳಿಗೆ ಎಚ್ಚರ ಆಗಬಾರ್ದು, ಗಾಢವಾದ ನಿದ್ರೆಯನ್ನು ಮಾಡಬೇಕು. ಅಂದ್ರೆ ಅವ್ರದ್ದು ಎಲ್ಲ ಬ್ಯಾನಿ ಹೋಗಿ ಅವ್ರ ಕಣ್ಣು ಬರ್ತಾವಂತ ಹೇಳಿದ. ಪುಂಡಲೀಕ ಹೇಳ್ತಾನ, ನನ್ನ ಪ್ರಾಣ ಹೋದರೂ ಅಡ್ಡಿಯಿಲ್ಲ, ನನ್ನ ತಂದೆ ತಾಯಿಗಳ ನಿದ್ರೆಗೆ ಭಂಗ ಆಗದಂಗೆ ಅವರಿಗೆ ಸೂರ್ಯೋದಯವರೆಗೂ ಸಹಿತ ವಿಶ್ರಾಂತಿ ತಗೊಳ್ಳೋ ವ್ಯವಸ್ಥೆ ನಾ ಮಾಡ್ತೀನಿ ಅಂಥೇಳಿ ತನ್ನ ತಂದೆ ತಾಯಿಗಳ ತಲೆಯನ್ನು ಎರಡೂ ತೊಡಿ ಮೇಲೆ ಇಟ್ಕೊಂಡು ಅವ್ರನ್ನ ಬೆನ್ನ ಮೇಲೆ ಚಪ್ಪಡಿಸ್ಕೊಂತ ಗ್ವಾಡಿ ಕಡೆ ಮುಖ ಮಾಡಿ ಶ್ರೀಮನ್ನಾರಾಯಣನ ಹರಿನಾಮ ಸ್ಮರಣೆ ಮಾಡ್ಕೋತ ಕುಂತಾನ. ಮಧ್ಯರಾತ್ರಿ ಒಳಗೆ ಅವನ ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಿಳಿದು ಒಂದು ಭ್ರಮರ, ದೊಡ್ಡ ಭ್ರಮರ ಬಂದು ಅವನ ತೊಡಿ ಕಡಿಯಾಕತ್ರಿ. ಹೆಂಗೆ ಕಡಿತಪ್ಪ ಅಂದ್ರೆ ತೊಡಿ ಒಳಗಿಂದ ಆರು ಪಾರಾಗಿದ್ರೂ ಸಹಿತ ದುಃಖವನ್ನು ಸಹನೆ ಮಾಡಿಕೊಂಡ. ಆದ್ರೆ ತನ್ನ ತಂದೆ ತಾಯಿಗಳ ನಿದ್ರಾಭಂಗ ಆಗಬಾರ್ದಂಥೇಳಿ ಸ್ವಲ್ಪನೂ ಅಲ್ಲಾಡಲಿಲ್ಲ. ಅವನ ಭಕ್ತಿಗೆ ಮೆಚ್ಚಿದಂಥ ಪರಮಾತ್ಮ ಮಹಾವಿಷ್ಣು ಬಾಗಿಲದೊಳಗೆ ಬಂದು ನಿಂತ. ಏ ಪುಂಡಲೀಕ, ನಿನ್ನ ಬೆಟ್ಟಿಗೆ ಬಂದೆನೋ, ಹೊಳ್ಳಿ ನೋಡ ನನ್ನನ್ನು ಅಂದ. ಪುಂಡಲೀಕ ಅಂತಾನೋ, ಯಾರು ನೀನು ಬೆಟ್ಟಿಗಾಕ ಬಂದಾವ ಅಂತ ಕೇಳಿದ. ಜಗತ್ತನ್ನು ಆಳುವಂತಹ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಮಹಾವಿಷ್ಣು Panduranga ಅಂತಂದ. ಆವಾಗ ಯಾಕೆ ಬಂದಿ ಅಂತ ಕೇಳಿದ. ನಿನ್ನಗೆ ದರ್ಶನವನ್ನು ಕೊಡ್ಲಿಕ್ಕಂಥೇಳಿ ನಿನಗೆ ಭೇಟಿ ಆಗಕ್ಕೆ ಬಂದೆನೋ ಅಂತಂದ. ನನಗೆ ಯಾಕೆ ಭೇಟಿ ಆಗಕ್ಕೆ ಬಂದಿ ಅಂತ ಕೇಳಿದ. ನೀನು ನಿನ್ನ ತಂದೆ ತಾಯಿಗಳ ಸೇವೆಯನ್ನು ಮಾಡುವುದನ್ನು ನೋಡಿ ಆನಂದಪಟ್ಟು ನಿನಗೆ ದರ್ಶನ ನೀಡಿ ಹೋಗಬೇಕಂತ ಬಂದೇನೋ ಅಂತ ಅಂದ. ಎಷ್ಟೊತ್ತಿನ ಮಠ ನಿಲ್ಲವ ಅಂತ ಕೇಳಿದ. ನೀ ಹೊಳ್ಳಿ ನೋಡೋ ಮಠ ನಿಲ್ಲತನಿ ಅಂದ. ಪುಂಡಲೀಕ ಮನಸ್ಸಿನೊಳಗೆ ವಿಚಾರ ಮಾಡಿದ, ಏನಂದ್ರೆ, ಈಗ ನಾ ಈ ಪರಮಾತ್ಮನನ್ನು ಹೊಳ್ಳಿ ನೋಡಿದೆ ಅಂದ್ರೆ ನನಗೆ ದರ್ಶನವನ್ನು ಕೊಟ್ಟು ಈ ಭಗವಂತ ಮತ್ತ ವೈಕುಂಠಕ್ಕೆ ಹೋಗತಾನ. ಒಂದು ವೇಳೆ ನಾ ಇವನ ಹೊಳ್ಳೆನ ನೋಡಲಿಲ್ಲ ಅಂದ್ರೆ ಅಖಂಡವಾಗಿ ಇಲ್ಲೇ ಉಳಿತಾನ ಅಂಥೇಳಿ ಮನಸ್ಸಿನೊಳಗೆ ಸಂಕಲ್ಪ ಮಾಡಿ ನನಗೆ ನಿಲ್ಲಾಕ ಜಾಗ ಇಲ್ಲ ಅಂಥೇಳಿ Panduranga ಹೇಳಿದಾಗ ಅಲ್ಲೇ ಇದ್ದಂಥ ಒಂದು ಇಟ್ಟಂಗಿಯನ್ನು ಹಿಂದೆ ಚೆಲ್ಲಿದ. ಇಟ್ಟಂಗಿ ಮೇಲೆ ನಿಂತ, ಸೊಂಟದ ಮೇಲೆ ಕೈ ಇಟ್ಟ. ಯುಗೆಯಟ್ಟಾವೀಸಿ ವಿಠೇವರಿ ಉಭಾ ವಾಮಾಂಗಿರ ಕುಮಾಯಿ ದಿಶದಿವ್ಯ ಶೋಭಾ ಪುಂಡಲೀಕಾಚಿ ಭೇಟಿ ಪರಬ್ರಹ್ಮಾಲೇಗ ಚರಣಿ ವಾಹೆ ಭೀಮಾ ಉದ್ಧರಿ ಜಗ ತುಳಸಿ ಮಾಳಾಗಳ ಕರಟೇ ಉನಿಕಟಿ ಕಾಶಿ ಪೀತಾಂಬರ ಕಸ್ತೂರಿ ಲಲ್ಲಾಟಿ ದೇವ ಸುರವರ ನಿತ್ಯ ಚಿಬೇಟಿ ಗರುಡ ಹನುಮಂತ ಪುಡೆ ಉಭೇ ರಹತಿ ಅಂತ ಹೇಳಿಕಾರ ಭಾಳ ಚಂದ Panduranga ನನ್ನು ಹಾಡಿ ಹೊಗಳಿದರು.
ವಿಠ್ಠಲಾಚ ಪಾಯಿ ವೀಟ ಜಾಲಿ ಭಾಗ್ಯವಂತ, ಪಾಹತಾಚ ಹೋತಿ ದಂಗ ಆಜ ಸರ್ವಸಂಥ, ಯುಘೆ ಅಠ್ಠಾವೀಶಿ ಉಭಾ ವಿಠು ವಿಠೇವರಿ, ಧನ್ಯ ಜಾಲಿ ಚಂದ್ರಭಾಗ ಧನ್ಯತಿ ಪಂಢರಿ ಅಂತ ಹೇಳ್ಕಾರ ಭಾಳ ಚಂದ ಗುಣಗಾನ ಮಾಡಿದರು. ಆ Panduranga ಸೊಂಟದ ಮೇಲೆ ಕೈ ಇಟ್ಕೊಂಡ ನಿಂತ. ಪುಂಡಲೀಕನಿಗೆ ವರವನ್ನು ಕೊಡಬೇಕಂಥೇಳಿ ಬಂದ. ಪುಂಡಲೀಕ ಆ ಪರಮಾತ್ಮನನ್ನು ಹೊಳ್ಳಿ ನೋಡಲಿಲ್ಲ. ಭೀಮಾ ನದಿ ಅರ್ಧ ಚಂದ್ರನ ಆಕಾರದಿಂದ Panduranga ನ ಪಾದವನ್ನು ಸುತ್ತುವರಿತು. ಅದಕ್ಕಾಗಿ ಪಂಢರಾಪುರದೊಳಗಿರುವಂಥ ಭೀಮಾ ನದಿಯನ್ನು ಚಂದ್ರಭಾಗ ಅಂಥೇಳಿ ಕರ ಕರೆದರು. ಇಪ್ಪತ್ತೆಂಟು ಯುಗಗಳಿಂದನೂ ಸಹಿತ ಆ ಪರಮಾತ್ಮ ತನ್ನ ಸೊಂಟದ ಮೇಲೆ ಕೈಯನ್ನಿಟ್ಕೊಂಡ ನಿಂತಾನಂತ ಹೇಳ್ತಾರೆ. ಯಾರು ವಿಠ್ಠಲನನ್ನು ನಂಬಿದರು, ಯಾರು Panduranga ಅಂತಂದರು, ಯಾರು ಆ ಹರಿನಾಮಸ್ಮರಣೆಯನ್ನು ಮಾಡಿದರು, ಅವರಿಗೆ ಭವಸಾಗರ ಕೇವಲ ಸೊಂಟದ ಮಠ ಅಷ್ಟ ಅಂತ ಹೇಳ್ತೈತಿ ಅಂಥೇಳಿ ಸಂತರು Panduranga ನನ್ನು ಕೊಂಡಾಡ್ತಾರೆ. ಇವತ್ತು ಜಗತ್ತನ್ನು ಆಳುವಂಥ ಜಗದೀಶ್ವರನನ್ನು ಭೂಮಿಗೆ ಕರೆಸಿದ ಪುಂಡಲೀಕ ಏನು ಮಾಡಿ ಅಂತಂದ್ರೆ ತನ್ನ ತಂದೆ ತಾಯಿಗಳ ಸೇವೆಯನ್ನು ಮಾಡಿ. ಅದಕ್ಕೆ ತಂದೆ ತಾಯಿಗಳ ಸೇವೆ ಒಳಗೆ ಇರುವಂತಹ ಶಕ್ತಿ ಸಾಮರ್ಥ್ಯ ಮತ್ತೆಲ್ಲೂ ಇಲ್ಲ. ಅದಕ್ಕೆ ಎಲ್ಲರಲ್ಲಿಯೂ ನಾ ಪ್ರಾರ್ಥನೆ ಮಾಡೋದು ಏನಂದ್ರೆ, ತಂದೆ ತಾಯಿಗಳನ್ನು ಪ್ರೀತಿಸ್ರಿ, ತಂದೆ ತಾಯಿಗಳಿಗೆ ಗೌರವವನ್ನು ಕೊಡ್ರಿ, ತಂದೆ ತಾಯಿಗಳ ಮನಸ್ಸು ನೋವು ಆಗುವ ಹಂಗೆ ನಡ್ಕೊಳ್ಬ್ಯಾಡ್ರಿ. ತಂದೆ ತಾಯಿಗಳ ಸಂತೋಷದಿಂದ ಇದ್ರಂದ್ರೆ ಮುಕ್ಕೋಟಿ ದೇವತೆಗಳು ಸಹಿತ ಸಂತೋಷದಿಂದ ಇದ್ದಂಗೆ. ಅದಕ್ಕೆ ಈ ಒಂದು ನೀತಿಯನ್ನು ನಮಗೆ ಆ ಪಂಢರಾಪುರದ Panduranga ಹೆಜ್ಜೆ ಹೆಜ್ಜೆಗೂ ಸಹಿತ ತಿಳಿಸ್ಕೊಡಕತ್ತಾನ. ಅದನ್ನು ತಿಳ್ಕೊಂಡು ಅದರ ಹಂಗೆ ನಡ್ಕೊಂಡಿವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗಿ ಹೋಗತೈತಿ. ಹಿರಿಯರಿದ್ರಪ್ಪ ಅಂದ್ರೆ, ರೋಗಿಗಳಿದ್ರಪ್ಪ ಅಂದ್ರೆ, ದುಃಖದೊಳಗಿದ್ದವ್ರು ಇದ್ರಪ್ಪ ಅಂದ್ರೆ ಅವರೊಳಗೆ Panduranga ನನ್ನು ಕಾಣೋದು, ಅವರೊಳಗೆ ದೇವರನ್ನು ಕಾಣೋದು, ಅವರಿಗೆ ಆನಂದ ಬರೋ ಹಂಗೆ ಒಂದು ಸ್ವಲ್ಪ ನಾವು ನಡ್ಕೊಂಡಿವಪ್ಪ ಅಂದ್ರೆ ಅದ ನಮ್ಮ ಜನ್ಮದ ಸಾರ್ಥಕತೆ.
ಕುಟಲೀತಿ ಹೋತಿ ಮಾತಿ ಕೋನತು ಕುಂಬಾರ, घडविता उभाराही ಪಾಹಿ ವಿಶ್ವಂಭರ, ತಿಚಾಮುಳೆ ಪಂಢರಪುರ ಜಾಲಿ ಕೀರ್ತಿವಂತ ಅಂತ ಹೇಳ್ತಾರೆ. ಆ ಕುಂಬಾರ ಯಾವ ಪುಣ್ಯಾತ್ಮ ಇರಬಹುದು, ಯಾವ ಮಣ್ಣಿನಿಂದ ಆ ಒಂದು ಇಟ್ಟಿಗೆಯನ್ನು ಮಾಡಿರಬಹುದು. ಆ ಇಟ್ಟಿಗೆಯ ಮೇಲೆ ಸಾಕ್ಷಾತ್ Panduranga ನಿಂತ. ಆ Panduranga ನಿಂದ ಪಂಢರಾಪುರದ ಕೀರ್ತಿ ವಿಶ್ವದಲ್ಲಿನೂ ಹಬ್ಬಿತು. ಆಷಾಢ ಏಕಾದಶಿ ಹದಿನೇಳನೇ ತಾರೀಕಿಗೆ ಐತಿ. ಆ ಶಯನಿ ಏಕಾದಶಿಯ ಒಂದು ಪರ್ವಕಾಲದ ಆನಂದವನ್ನು ಅನುಭವಿಸಬೇಕಂತೇಳಿ ಲಕ್ಷೋಪಲಕ್ಷ ಸಂತರು ಪಾದಯಾತ್ರೆಯ ಮುಖಾಂತರ ಪಂಢರಾಪುರಕ್ಕೆ ಹೊಂಟಾರ. ಆ ಎಲ್ಲ ಸಂತರ ಶ್ರೀಚರಣಗಳಿಗೂ ಸಹಿತ ನಾವು ಇಲ್ಲಿಂದನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋಣ. ಪುಂಡಲೀಕನಿಗೆ ಯಾವ ರೀತಿ ನೀ ಬಂದು ಭೇಟಿಯಾದಿ, ಪುಂಡಲೀಕನಿಗೆ ತಂದೆ ತಾಯಿಯ ಮೇಲೆ ಯಾವ ರೀತಿ ಗೌರವ ಭಾವವನ್ನು ಭಾವನೆಯನ್ನು ಹುಟ್ಟಿಸಿದಿ, ಅಂಥ ಭಾವನೆಯನ್ನು Panduranga ಸದ್ಗುರು ಸಿದ್ಧಾರೂಢ ನಮ್ಮಲ್ಲಿನೂ ಮೂಡಿಸಪ್ಪ ಅಂಥೇಳಿ ಅವನ ಶ್ರೀಚರಣದೊಳಗೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.